ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. For a change ಇವತ್ತು ಕಾಶ್ಮೀರದಲ್ಲಿ ನಡೀತಾ ಇರುವಂಥ ವಿದ್ಯಮಾನಗಳ ಬಗ್ಗೆ ಮಾತಾಡ್ತಾ ಇದ್ದೀನಿ. ಅಲ್ಲಿಯ ಮುಖ್ಯಮಂತ್ರಿ OmarAbdullah ಯಾವ ಮಟ್ಟಿಗೆ ಪತ್ರಗುಟ್ಟಿ ಹೋಗಿದ್ದಾನೆ ಅಂದರೆ ಅವನು ಏನು ಮಾಡಬೇಕು ತಿಳಿಯಲಾರದ ಹಾಗಾಗಿದೆ. ಹೀಗಾಗಿ ಬಾಯಿಗೆ ಬಂದ ಹಾಗೆ ಕಿರುಚಾಡಲಿಕ್ಕೆ ಶುರು ಮಾಡಿದ್ದಾನೆ. ನಿನ್ನೆ ಹೇಳ್ತಾನೆ, ಅಲ್ಲಿಯ ಚಾನಲ್ಗಳ ಬಗ್ಗೆ ಮಾತಾಡ್ತಾ ಇರೋದನ್ನು, ये लोग अगर सच दिखाते तो, ये लोग अगर सच दिखाते तो जो जामा मस्जिद में हमारा भाई लोग जो 2 मिनट का मौन किया उसके बारे में रिपोर्ट करते थे. ಅಂದರೆ ಈ ಮೀಡಿಯಾಗಳು ನಿಜವಾಗಿಯೂ ನಿಜವನ್ನು ತೋರಿಸಿದ್ದೇ ಆಗಿದ್ದರೆ ನಿನ್ನೆ ಐತಿಹಾಸಿಕ ಜಾಮಾ ಮಸೀದಿಯಲ್ಲಿ ಎಲ್ಲ ಬಾಂಧವರು ಸೇರಿ 2 ನಿಮಿಷ ಮೌನವನ್ನು ಆಚರಿಸಿದ್ರಂತೆ, ಸಂತಾಪ ಸೂಚಕ ಮಾಡಿದ್ರಂತೆ ಪಹಲ್ಗಾಮ್ನಲ್ಲಿ ನಡೆದಂಥ ನರಮೇಧದ ಕುರಿತು ಅದರ ವರದಿಯನ್ನು ಮಾಡ್ತಾ ಇದ್ರು. ಅದನ್ನು ಯಾರೂ ತೋರಿಸ್ತಾ ಇಲ್ಲ. ಯಾಕೆ ಹಿಂಗೆ ಹೇಳ್ತಾ ಇದ್ದಾನೆ ಇವನು? ಯಾಕಿದ್ದಕ್ಕಿದ್ದ ಹಾಗೆ ಈತನಿಗೆ ಇದೆಲ್ಲ ನೆನಪಾಗಿದೆ? ಯಾಕೆ ಅಂದರೆ ಹೊಟ್ಟೆಗೆ ಕೂಳಿ ಇಲ್ಲ ಈಗ ಕಾಶ್ಮೀರದಲ್ಲಿ. ನಾನು ಒಂದು 2-3 ಏಜೆನ್ಸಿಗಳಿಗೆ ಫೋನ್ ಮಾಡಿದೆ ಶ್ರೀನಗರದಲ್ಲಿ, ಸ್ವಾಮಿ ಬರಬೇಕು ಅಂತ ಮಾಡಿದ್ದೀನಿ, ಹೌಸ್ ಬೋಟಿಗೆ ಎಷ್ಟು ಬಾಡಿಗೆ ಚಾರ್ಜ್ ಮಾಡ್ತೀರಿ? ಭಾಯ್ ಸಾಬ್ ಕಿತ್ನೆ ದಿನ ಆ ರಹೆ ಆಪ್? ಹಮೇ 4 से 5 ದಿನ ಆಯಂಗೆ, ಕಿತ್ನೆ ಲೋಗ್ ಹೈ? ಅವನು ಹೇಳಿದ್ದನ್ನು ಕೇಳಿದರೆ ದಯವಿಟ್ಟು ಬನ್ನಿ ಸ್ವಾಮಿ, ಎಷ್ಟಾದರೂ ದುಡ್ಡು ಕೊಡಿ ಅಂತ ಅಲವತ್ಕೊಳ್ಳಿಕ್ಕೆ ಶುರು ಮಾಡ್ದ. ಯಾವ ವ್ಯಕ್ತಿ ನಮ್ಮಲ್ಲಿ ಹೌಸ್ ಬೋಟ್ಗಳೇ ಖಾಲಿ ಇಲ್ಲ, ಇನ್ನು 2 ತಿಂಗಳು ಜೂನ್ ತನಕ ಕೇಳಲಿಕ್ಕೆ ಹೋಗ್ಬಿಡಿ, ಮೇ ಎಂಡಿಗೆ ಬೇಕಾದ್ರೆ ನೋಡೋಣಂತೆ ಅಂತ ಹೇಳ್ತಾ ಇದ್ದ ಮನುಷ್ಯ ಈಗ ನಿಮಗಿಲ್ಲ ಅಂತೀನ, ಯಾವಾಗ ಬರ್ತೀರಿ ಹೇಳಿ ಅಂತ ಕೇಳ್ತಾನೆ. ನಿಮ್ಗೆ ಯಾವ ಗಾಡಿ ಬೇಕು ಹೇಳಿ ವ್ಯವಸ್ಥೆ ಮಾಡ್ತೀನಿ ಅಂತಾನೆ. ನಿಮ್ಗೆ ಎಲ್ಲಿ ಹೋಗ್ಬೇಕು ಹೇಳಿ ಅಲ್ಲಿ ಕರ್ಕೊಂಡು ಹೋಗ್ತೀನಿ ಅಂತಾನೆ. ಅಂದರೆ ಇಡೀ ಕಾಶ್ಮೀರದ ಪ್ರವಾಸೋದ್ಯಮ ಇದ್ದಕ್ಕಿದ್ದ ಹಾಗೆ ಧರಾಶಾಹಿಯಾಗಿ ಹೋಗಿದೆ. ನಾನು ಘಟನೆ ನಡೆದ ಮಾರನೇ ದಿವಸವೇ ಅಲ್ಲಿ ಒಬ್ಬ ಲೇಡಿಗೆ ಫೋನ್ ಮಾಡಿದೆ, ಏಜೆನ್ಸಿಯ ಲೇಡಿಗೆ. ಅಭಿ ಕೈಸಾ ಹೈ ಆಪ್ಕಾ ಉದರ್ ಮಾಹೋಲ್ ಕೈಸಾ ಹೈ? ಕುಚ್ ನಹೀ ಹುವಾ ಭಾಯ್ ಸಾಬ್, ಕುಚ್ ನಹೀ ಹುವಾ ಭಾಯ್ ಸಾಬ್, ಕಲ್ ಥೋಡಾ ಸಾ ಏಕ್ ಥಾ ಟೆನ್ಷನ್ ಥಾ, ಕಲ್ ಏಕ್ ದಿನ್ ಪಹಲ್ಗಾಮ್ ಬಂದ್ ಥಾ, ಆಜ್ ಸೆ ಸಬ್ ಕುಚ್ ನಾರ್ಮಲ್ ಹೈ, ಸಬ್ ಟೂರಿಸ್ಟ್ ವೈಸಾ ಕಾ ವೈಸಾ ಹೈ, ಫುಲ್ ಹೈ, ಆಪ್ ಕಹಾ ಗಯೇ ತೋ ಭಿ ಆಪ್ಕೋ ಟೂರಿಸ್ಟ್ ಲಗೇಗಾ. ನೋಡಿ ಎಷ್ಟು ಸುಳ್ಳು ಹೇಳ್ತಾರೆ ಅಂದರೆ, ಎಲ್ಲಿ ಹೋದರೂ ಟೂರಿಸ್ಟ್ಗಳಿದಾರಂತೆ. ನಿನ್ನೆ ಮಾತ್ರ ಒಂದು ಸ್ವಲ್ಪ ಟೆನ್ಷನ್ ಇತ್ತು, ಒಂದು ದಿವಸ ಬಂದ್ ಮಾಡಿದರು ಪಹಲ್ಗಾಮ್ನಲ್ಲಿ, ಈಗ ಎಲ್ಲ ನಾರ್ಮಲ್ ಆಗಿದೆ, ಯಾವಾಗ ಬೇಕಾದ್ರೂ ಬನ್ನಿ ಅಂತ ಹಾಕಿ ಹೇಳ್ತಾರೆ. ಚಾನಲ್ನವರೆಲ್ಲ ಕಾಶ್ಮೀರಕ್ಕೆ ಹೋಗಿ ಕೂತ್ಕೊಂಡಿದ್ದಾರೆ. ಎಡಚರ್ರು ಏನು ಮಾಡ್ತಾ ಇದ್ದಾರೆ, ಎಡಚರ್ರೆಲ್ಲ ಹೋಗಿ ಕಾಶ್ಮೀರಿಗಳು ಒಳ್ಳೆಯವರು ಅಂತ ತೋರಿಸುವ ಪ್ರಯತ್ನ. ಕಾಶ್ಮೀರಿ ಜನ ಅಂಥವರಲ್ಲ, ಅದರಲ್ಲಿ ಪೋನಿವಾಲಾಗಳಿದಾರಲ್ಲ ಗುರ್ಜರ್ಗಳು, ಅವರು ಇನ್ನಿಲ್ಲದ ಹಾಗೆ ಸಹಾಯ ಮಾಡ್ತಾರೆ.
ಆಮೇಲೆ ಅಲ್ಲಿ ಅಂಗಡಿಯವರೆಲ್ಲ ನಿಮ್ಮ ಸೋದರ ಥರ ನೋಡ್ಕೋತಾರೆ, ಹೌಸ್ ಬೋಟ್ನಲ್ಲಿ ಭಾರಿ ಒಳ್ಳೆಯವರೆಲ್ಲ ಇದ್ದಾರೆ, ಅವರು ನಿಮ್ಮ ಟ್ಯಾಕ್ಸಿ ಚಾಲಕರಂತುವೇ ನಿಮ್ಮ ಕುಟುಂಬದ ಸದಸ್ಯರಾಗಿರ್ತಾರೆ, ಅವ್ರನ್ನ ಮಾತಾಡಿಸೋದು ಬೇರೆ, ಮೈಕ್ ಹಿಡಿದು ಹಿಡಿದು ಮಾತಾಡಿಸೋದು. ಅವರೆಲ್ಲ ಹೇಳೋದು, ಕಭಿ ಭಿ ಆ ಜಾओ ಆಪ್, ಆಪ್ಕೆ ಲಿಯೇ ಹಮ್ ತಯಾರ್ ಹೈ, ಹಮ್ ಆಪ್ಕಾ ಮೇಜವಾನಿ ಕರೆಂಗೆ, ಅಂದ್ರೆ ನಮ್ದೆಲ್ಲ ನೋಡ್ಕೋತಾರಂತವ್ರು ಅಂತ ಅವ್ರು ಹೇಳ್ತಾರೆ. ಈ ಕಡೆ ನಿಜವಾದ ವಿಷಯ ಏನು ಅಂತ ಒಂದಷ್ಟು ಜನ ರೆಕಾರ್ಡ್ ಮಾಡ್ಲಿಕ್ಕೆ ಹೋದಂಥ ಯೂಟ್ಯೂಬರ್ಸ್ ಇದ್ದಾರೆ. ಆ ಯೂಟ್ಯೂಬರ್ ಹೋಗಿ ಅಲ್ಲಿ ಕಾಶ್ಮೀರ ಹತ್ರ ಹೋಗಿ I am in Indian ಅಂತ ಹೇಳು ಅಂತ ಹೇಳಿದ್ರೆ ಒಬ್ಬನೇ ಒಬ್ಬ ಸ್ಟೂಡೆಂಟ್ ಸಹ ಹೇಳಲಿಕ್ತಾ ಇರಲಿಲ್ಲ ಅಲ್ಲಿ. ಕುಚ್ ಮತ್ ಬೋಲೋ, I am in Indian ಬೋಲೋ, ಮೈ ಹಿಂದೂಸ್ತಾನಿ ಹೂ ಬೋಲೋ ಅಂದರೆ ಅವ್ರು ಹೇಳಲಿಕ್ಕೆ ತರಲ್ಲ, ಓಡ್ ಹೋಗ್ತಾರೆ ಅಲ್ಲಿಂದ. ಜೋ ಹುವಾ ಹಾವು ಗಲ್ತಿ ಹುವಾ ಕೆ ನೈ ಅಂತ ಕೇಳಿದ್ರೆ, ಅಲ್ಲಿ ಆಗಿರೋ ತಪ್ಪು ಹೌದಲ್ಲ ಅಂತ ಕೇಳಿದ್ರೆ ಹೇಳು ಅಂದರೆ ಹೇಳಕ್ಕೆ ಮೈಕ್ ಹತ್ರ ಒಬ್ಬನೇ ಒಬ್ಬ ಬರೋದಿಲ್ಲ. ಅಂದರೆ ಈ ಕ್ಷಣ ಕೂಡ ಅವ್ರ ಒಳಗಡೆ ಮತಾಂಧತೆ ಹಾಗೇ ಇದೆ, ಆದ್ರೆ ಹೊಟ್ಟೆ ಒಳಗಡೆ ಬೆಂಕಿ ಇದೆಯಲ್ಲ, ಆ ಬೆಂಕಿಯನ್ನು ಹಿಡ್ಕೊಂಡು ಅವ್ರ ಕೈಯಲ್ಲಿ ಕ್ಯಾಂಡಲ್ ಹಿಡ್ಕೊಂಡ್ರು. ಅವತ್ತು ಸಂಜೆ ಇದ್ದಕ್ಕಿದ್ದಾಗೆ, ಮಧ್ಯಾಹ್ನ ಈ ಕೃತ್ಯ ನಡೆದಿದೆ, ಸಂಜೆ ನೋಡಿದರೆ ಇಡೀ ಆ ಪಹಲ್ಗಾಮ್ ಸುತ್ತಮುತ್ತಲು ಇರೋಂಥವ್ರೆಲ್ಲ ಬಂದು ಕ್ಯಾಂಡಲ್ ಹಿಡ್ಕೊಂಡು ನಿಂತಿದ್ದಾರೆ. ಕಾಶ್ಮೀರದಲ್ಲಿ ಈ ರೀತಿ ಮೌನ ಪ್ರತಿಭಟನೆ ಮಾಡಿದಂಥ ರೆಕಾರ್ಡ್ಗಳಲ್ಲೇ ಇಲ್ಲ, ಎಲ್ಲಿಯೂ ಯಾವತ್ತೂ ಮಾಡಿಲ್ಲ ಇವರು. ಈಗ ಕೈಯಲ್ಲಿ ಕ್ಯಾಂಡಲ್ಗೆ ಏನು ಕಡ್ಡಿಗಿರ್ಬೇಕಲ್ಲ, ಅವ್ರ ಹೊಟ್ಟೆ ಒಳಗಿರುವಂಥ ಬೆಂಕಿ ಇದೆಯಲ್ಲ, ಆ ಬೆಂಕಿ ಹಚ್ಚಿದ್ರೆ ಕ್ಯಾಂಡಲ್ ಹತ್ತತ್ತೆ. ಇರೋರ ಸಂಖ್ಯೆ ಎಷ್ಟು? 100, 200, 300 ಜನ. ಎಲ್ಲ ಟಿವಿಯಲ್ಲಿ ಏನು ಅಲ್ಲಿ ಪಾಪ ಸ್ಥಳೀಯರು ಇದರಿಂದ ಭಾಳ ನೊಂದ್ಕೊಂಡ್ಬಿಟ್ಟಿದ್ದಾರೆ, ಏಕೆಂದರೆ ಅವ್ರ ಪ್ರವಾಸಕ್ಕೆ ತೊಂದರೆ ಆಗಿದೆ, ಅದಕ್ಕೆ ಪಾಪ ದೇಶದ ಪರವಾಗಿ ಇವರೆಲ್ಲ ಉಗ್ರಗಾಮಿಗಳ ವಿರುದ್ಧವಾಗಿ ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ. ಯಾವ ಉಗ್ರರು ಈ ಕೃತ್ಯವನ್ನು ಮಾಡಿದರೋ ಅವರೆಲ್ಲ ಸ್ಥಳೀಯರ ಕುದುರೆ ಸವಾರರ ಸಹಾಯ ತಗೊಂಡು ತಿಂಗಳುಗಟ್ಟಲೆ ಎಲ್ಲ ತಯಾರಿ ಮಾಡಿಕೊಂಡು ಬಂದೇ ಮಾಡಿದ್ದವರು. ಆಮೇಲೆ ಅವ್ರು ಯಾರೂ ಶಸ್ತ್ರಾಸ್ತ್ರಗಳನ್ನ ಬರುವಾಗ ತೊಗೊಂಬಂದಿಲ್ಲ ಪಾಕಿಸ್ತಾನದಿಂದ. ಇಲ್ಲಿ ಬಂದ ಮೇಲೆ ಸ್ಥಳೀಯರ ಬಳಿಯಿಂದ ಅದನ್ನು ರೆಡಿ ಮಾಡಿಕೊಂಡು ಇಂಥ ಜಾಗಕ್ಕೆಲ್ಲ ಜನರನ್ನ ಕರ್ಕೊಂಬ ಅಂತೇಳಿ ಅಚ್ಚುಕಟ್ಟಾಗಿ ಎಲ್ಲವನ್ನೂ ಪೂರ್ವ ಸಿದ್ಧತೆ ಮಾಡಿಕೊಂಡು ಈ ರೀತಿಯಾದಂಥ ನರಮೇಧ ಮಾಡಿರೋದು. ಯಾವಾಗ 1990 ಜನವರಿ 19ಕ್ಕೆ ಪ್ಲ್ಯಾನಿಂಗ್ ಆಗಿತ್ತಲ್ಲ, ಅದೇ ರೀತಿಯ ಪ್ಲ್ಯಾನಿಂಗ್ ಈ ಸಲನೂ ಕೂಡ ಮಾಡಿರೋದು. ಆದರೆ ಅವ್ರು ಕೇಳಿ ಈಗ ಉಗ್ರನ್ನು ಬೈಕೊಂಡು ಓಡಾಡ್ತಾರೆ. ಉನ್ಕೆ ವಾತ್ಸೆ ಹಮಾರಾ ಭಿ ಪೇಟ್ ಕೋ ಬಹುತ್ ಮುಷ್ಕಿಲ್ ಹೋ ಗಯಾ, ಹಮ್ ಖಾನಾ ನಹೀ ಖಾ ಸಕ್ತೆ, ಟೂರಿಸ್ಟ್ ನಹೀ ಆ ರೇ, ಮೀಡಿಯಾ ವಾಲೆ ಹಮಾರ ಮೀಡಿಯಾದವ್ರು ಇವ್ರಿಗೆ ತೊಂದರೆ ಕೊಡ್ತಾ ಇದ್ದಾರೆ, ಮೀಡಿಯಾದವರಿಂದ ಜನ ಬರ್ತಾ ಇಲ್ವಂತೆ. ಎಲ್ಲಿಯಾದರೂ ಈ ಮಾತನ್ನು ಕೇಳಿದ್ರೆ ನೀವು, ಮೀಡಿಯಾದವರಿಂದ ನಮ್ಗೆ ತೊಂದರೆ ಆಗ್ತಾ ಇದೆ ಅಂತ ಈಗ ಹೇಳ್ತಾರೆ. ಅಲ್ಲಿ ಒಬ್ಬ ಏನೋ ಈ ಒಂದು ಚಾನಲ್ನವರು ಒಬ್ಬ ಉಗ್ರನ ಮನೆಗೆ ಹೋಗ್ತಾರೆ. ಆತನ ತಂಗಿಯಲ್ಲಿ ಸಂದರ್ಶನ ಮೈಕ್ ಹಿಡಿತಾರೆ. ಆಕೆ ಕಾಯ್ ಆಪ್ಕೆ ಭಾಯಿ, ಮಾಲೂಮ್ ನಹೀ, ಹಮೇ ಕ್ಯಾ ಮಾಲೂಮ್, ಹಮೇ ಕುಚ್ ಪತಾ ನಹೀ ಹೈ. नहीं नहीं, उसको पकड़ने के लिए NIA वाले ढूंढ रहे हैं, इन्वेस्टिगेशन टीम उनका पीछे पड़ा है, उसको ढूंढने के लिए ಟ್ರೈ कर रहे हैं. ಅಂದರೆ ಆತನ ಹುಡ್ಕೊಂಡು ಹೋಗ್ತಾ ಇದ್ದಾರೆ ನಮ್ಮ ತನಿಖಾ ದಳದವರು ಅಂತ ಆಕೆ ಹೇಳ್ತಾರೆ. ಓ ಜಬ್ ಸೆ ಚಲಾ ಗಯಾ ಹಮೇ ಉಸ್ಕಾ ಪತಾ ನಹೀ ಹೈ. ನೋಡಿ ಹೇಗಿದೆ. ತೋ ಆಪ್ಕಾ ಭಾಯಿ ಕ್ಯಾ ಕರ್ತೆ ಹೈ? ಏಕ್ ಭಾಯಿ ಜೈಲ್ ಮೇ ಹೈ, ಒಬ್ಬ ಜೈಲ್ನಲ್ಲಿದ್ದಾನಂತೆ. ದೂಸರಾ ಮುಜಾಹಿದೀನ್ ಹೈ. ಮುಜಾಹಿದೀನ್ ಅಂತಂದ್ರೆ ಉಗ್ರ ಅಂತ. ನಮ್ಮಲ್ಲಿ ನಮ್ಮ ಮನೆಯಲ್ಲಿ ಯಾವುದೋ ಒಬ್ಬ ವ್ಯಕ್ತಿ ಕಣ್ಮರೆಯಾದರೆ ಅಥವಾ ನಾಪತ್ತೆ ಆದರೆ, ಎಲ್ಲೋ ಹೊರಟು ಹೋದರೆ ನಾವೇನು ಮಾಡ್ತೀವಿ? ಮೊದಲು ನಮ್ಗೆ ಗೊತ್ತಿರುವಂಥ ಎಲ್ಲರಿಗೂ ಫೋನ್ ಮಾಡ್ತೀವಿ. ಬಂದಿದ್ನಾ ನಿಮ್ಮ ಮನೆಗೆ ಬಂದಿದ್ನಾ, ನಿಮ್ಮ ಮನೆಗೆ ಬಂದಿದ್ನಾ, ನಿಮ್ಮ ಮನೆಗೆ ಬಂದಿದ್ನಾ ನಮ್ಮಣ್ಣ ಅಂತ ಎಲ್ಲರಿಗೂ ಫೋನ್ ಮಾಡ್ತಾರೆ. ಫೋನ್ ಮಾಡಿ ಆದಮೇಲೆ ತಕ್ಷಣ ಏನು ಮಾಡ್ತಾರೆ ಅಂದರೆ ಪೊಲೀಸ್ ಸ್ಟೇಷನ್ ಓಡೋಗ್ತಾರೆ. ಹೆಂಗಾರ ಮಾಡಿ ನಮ್ಮ ಬ್ರದರ್ನ ಹುಡುಕೊಡಿ ನಮ್ಮ ಮನೇಲಿ, ಆ ಮನೆಯಿಂದ ಮನೆಯಲ್ಲಿ ಪತ್ತೆ ಇಲ್ಲ ಅವನು. ಇವ್ರ ಮನೆಯಿಂದ ಒಬ್ಬ ವ್ಯಕ್ತಿ ಹೋಗಿದ್ದಾನೆ, ಇವ್ರಿಗೆ ಗೊತ್ತೇ ಇಲ್ಲ ಎಲ್ಲಿದ್ದಾನೆ ಅಂತ. ಇವ್ರು ಯಾವುದೇ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಿಲ್ವಂತೆ. ಎಲ್ಲಿಯಾದರೂ ನೀವು ನಂಬ್ತೀರಾ ಇದನ್ನು? ಅದೇ ಇವ್ರಿಗೇನು ಮಾಡಬೇಕು? ಇವ್ರಿಗೆ ಏನು ಮಾಡಿದ್ರಲ್ಲ ಈ ಸಲ ಕಾರ್ಯಾಚರಣೆ ಮಾಡಿಲ್ಲ, ಬೆಂಕಿ ಹಚ್ಚಿದ್ರಲ್ಲ, ಬ್ಲಾಸ್ಟ್ ಮಾಡಿದ್ರಲ್ಲ, ಅದೇ ಕೆಲಸ ಮಾಡಬೇಕು. ಸುಮಾರು 9 ಮನೆಗಳನ್ನ ಸುಟ್ಟು ಹಾಕಿದರು. ಅದಾದಮೇಲೆ ಯಾಕೋ ತಡೆ ಒಡ್ಡಿದ್ರಿಂದ ನಿಲ್ಲಿಸಿದ್ದಾರೆ. ಇವ್ರಿಗೇನು ಮಾಡಬೇಕು ಅಂದ್ರೆ ಮೊದಲು ಯಾವ ವ್ಯಕ್ತಿ ಈ ರೀತಿ ಮನೆಯಿಂದ ನಾಪತ್ತೆ ಆಗ್ತಾನೋ ಆತನ ಕುರಿತಾಗಿ ಸ್ಥಳೀಯ ಪೊಲೀಸ್ ಸ್ಟೇಷನ್ನಲ್ಲಿ 8 ಗಂಟೆಯ ಒಳಗಾಗಿ ಕಂಪ್ಲೇಂಟ್ ಲಾಡ್ಜ್ ಆಗಬೇಕು. ನಮ್ಮ ಮನೆಯಿಂದ ಹೋದಂಥ ವ್ಯಕ್ತಿ ನಾಪತ್ತೆಯಾಗಿದ್ದಾನೆ, ನಾಪತ್ತೆಯಾಗಿದ್ದಾಳೆ, ಹುಡುಕಿ ಕೊಡಿ ಅಂತ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಆಗಬೇಕು. ಆಮೇಲೆ ಪೊಲೀಸರು ಅಥವಾ ತನಿಖಾ ಸಂಸ್ಥೆ ಈತನ ಸುತ್ತಮುತ್ತಲೂ ಯಾರಿದಾರಲ್ಲ ಅವ್ರಿಗೆಲ್ಲ ಫೋನ್ ಮಾಡಬೇಕು. ನೋಡಪ್ಪ, ಇಂಥವ್ನು ಬಂದರೆ ನಮಗೆ ತಿಳಿಸಿ, ಈತ ಸಿಗ್ತಾ ಇಲ್ಲ, ನಾಪತ್ತೆ ಆಗಿದ್ದಾನೆ ಅಂತೇಳಿ. ಒಂದು ವೇಳೆ ನಿಮ್ಮ ಸಂಪರ್ಕಕ್ಕೆ ಬಂದರೆ ತಿಳಿಸಿ, ಆತ ಏನಾದರೂ ಉಗ್ರ ಆಗಿದ್ದರೆ ನಿಮ್ಮನ್ನು ಹಿಡ್ಕೊಂಡು ಹೋಗ್ತೀವಿ ಅಂತ ಪೊಲೀಸರು ಸ್ಪಷ್ಟವಾಗಿ ಹೇಳಬೇಕು. ನೀನೇನಾದರೂ ಮಾಹಿತಿ ಕೊಡಲಿಲ್ಲ ಅಂದರೆ ನಿನ್ನ ಮೇಲೆಯೂ ದಾಳಿ ಆಗತ್ತೆ ಅಂತ ಹೇಳಬೇಕು. ಇವರ ಆಧಾರ್ ಕಾರ್ಡ್ ರದ್ದಾಗಬೇಕು, ಇವರ ಕರೆಂಟನ್ನು ಬಂದ್ ಮಾಡಬೇಕು, ಇವರ ನೀರನ್ನು ಬಂದ್ ಮಾಡಬೇಕು, ಇವರ ವೋಟಿಂಗ್ ರೈಟ್ ಬಂದ್ ಮಾಡಬೇಕು, ಇವರ ಎಲ್ಲ ಸವಲತ್ತುಗಳನ್ನ ಬಂದ್ ಮಾಡಬೇಕು, ಇವರ ಸರ್ಕಾರಿ ನೌಕರಿ ಇದ್ದರೆ ಅಲ್ಲಿಂದ ವಜಾ ಆಗಬೇಕು. ಯಾರ್ದು? ಕುಟುಂಬದ ಸದಸ್ಯರದು, ಆತನದಲ್ಲ. ಆತ ಬಿಡಿ, ಅವನು ಸಿಗಲಿಲ್ಲ. ಆತ 8 ತಾಸು 12 ತಾಸುವರೆಗೆ ದೇಶ ಅಂತೂ ಬಿಟ್ಟು ಹೋಗೋಕ್ಕಾಗಲ್ಲ, ಇಲ್ಲೇ ಎಲ್ಲೋ ಇರ್ತಾನೆ. ಮನೇಲಿ ಈ ರೀತಿ ಇದಾದಂಥ ದಾಳಿಯಾಗಿದೆ, ಪೊಲೀಸರು ಹಿಡ್ಕೊಂಡು ಹೋಗಿದ್ದಾರೆ, ಸುತ್ತಮುತ್ತಲು ಎಲ್ಲರಿಗೂ ಫೋನ್ ಮಾಡ್ತಾರೆ ಅಂದರೆ ಅವನು ಎಲ್ಲಿದ್ರೂ ಓಡಿ ಬರ್ತಾನೆ. ಯಾವಾಗ ನಾವು ಇದು ಬಂದೋಬಸ್ತ್ ಮಾಡಲಿಲ್ಲ ಅಂದಾಗ ಈ ರೀತಿ ಉಗ್ರರು ತಯಾರಾಗ್ತಾರೆ. ನೋಡಿ, ಮೊನ್ನೆ ಭಾಳ ಒಂದು ಒಳ್ಳೆಯ ಎಕ್ಸಾಂಪಲ್ ಹೇಳ್ತೇನೆ. ವಕ್ಫ್ ಕಾಯ್ದೆ ತಿದ್ದುಪಡಿಯಾಗಿ ಕಾಯ್ದೆ ಆಯಿತು ಅದು. ಆಯಿತಾ, ಇಡೀ ದೇಶಾದ್ಯಂತ ಎಲ್ಲ ಕಡೆ ಬೇರೆ ಬೇರೆ ಕಡೆ ಪ್ರತಿಭಟನೆ ಆಯಿತು. ಉತ್ತರ ಪ್ರದೇಶದಲ್ಲಿ ಪ್ರತಿಭಟನೆ ಮಾಡಲಿಕ್ಕೆ ಹೊರಟರು ಒಂದಷ್ಟು ಜನ. ಹೈಯೆಸ್ಟ್ ಮುಸಲ್ಮಾನರು ಭಾರತ ದೇಶದಲ್ಲಿರೋದೇ ಉತ್ತರ ಪ್ರದೇಶದಲ್ಲಿ.
ಹೀಗಿರುವಾಗ ಉತ್ತರ ಪ್ರದೇಶದ ಯೋಗಿ ಸರ್ಕಾರ ಏನು ಮಾಡ್ತು ಅಂದರೆ, ಪ್ರತಿಭಟನೆ ಮಾಡಿ, ಪ್ರತಿಭಟನೆ ಮಾಡೋಕ್ಕಿಂತ ಮುಂಚೆ ಮುಚ್ಚಳಿಕೆ ಬರೆದು ಕೊಡಿ, ಅಫಿಡೇವಿಟ್ ಕೊಡಿ, 2 ಲಕ್ಷ ರೂಪಾಯಿ ಇಂಡೆಮ್ನಿಟಿ ಕೊಡಿ, ಒಂದು ವೇಳೆ ಎಲ್ಲಿಯಾದರೂ ಗಲಾಟೆ ಆದರೆ ನಿಮ್ಮನ್ನು ಹಿಡ್ಕೊಂಬರ್ತೀವಿ, ಎಲ್ಲೇ ಗಲಾಟೆ ಆಗಲಿ ನಿಮ್ಮನ್ನು ಹಿಡ್ಕೊಂಬರ್ತೀವಿ, ಮತ್ತು ಸಾರ್ವಜನಿಕ ಆಸ್ತಿ ಪಾಸ್ತಿ ಹಾಳಾದರೆ ನೀವು 2 ಲಕ್ಷ ರೂಪಾಯಿ ನಿಮ್ಮದು ಮುಟ್ಗೋಲು ಹಾಕ್ತೀವಿ, ನೀವೇನು ಶ್ಯೂರಿಟಿ ಕೊಡ್ತಿರಲ್ಲ ಅದನ್ನೇ ಹೊಡೆದಾಗ. ಯಾವಾಗ 200 ಜನರದ್ದು ಈ ರೀತಿ ಅಫಿಡೇವಿಟ್ ತೊಗೊಂಡಿದ್ದಾರೆ ಅಂತ ಗೊತ್ತಾಯಿತು, ಇಂಡೆಮ್ನಿಟಿ ಆಗಿದೆ ಅಂತ ಗೊತ್ತಾಯಿತು, ಇಡೀ ಉತ್ತರ ಪ್ರದೇಶದ ಯಾವ ಭಾಗದಲ್ಲಿಯೂ ಪ್ರತಿಭಟನೆ ಮಾಡಲಿಕ್ಕೆ ಧೈರ್ಯ ಮಾಡಲಿಲ್ಲ. ಇವರ ನೆಟ್ವರ್ಕ್ ಹೆಂಗಿದೆ ಮತಾಂಧರದ್ದು ಅಂದರೆ, ಒಂದು ಕಡೆ ಏನಾದರೂ ಈ ರೀತಿ ಟೈಟ್ ಆಗಿದೆ ಅಂತ ಗೊತ್ತಾದ ಕೂಡಲೇ ಉಳಿದ ಎಲ್ಲ ಮಸೀದಿಗಳಿಗೆ ವಿಷಯ ಹೋಗ್ಬಿಡುತ್ತೆ. ನೋಡ್ತಾ ಇರೋವಾಗ ಎಲ್ಲ ಕಡೆ ಸುದ್ದಿ ಸ್ಪ್ರೆಡ್ ಆಗುತ್ತೆ. ನಮ್ಮ ಬೆಳಕಿನ ವೇಗಕ್ಕಿಂತ ವೇಗವಾಗಿ ಅವರು ತಮ್ಮ ಸುದ್ದಿಗಳನ್ನು ತಲುಪಿಸಬಲ್ಲಂಥ ನೆಟ್ವರ್ಕನ್ನು ಇಟ್ಕೊಂಡಿರೋ ಜನ ಇವರು. ಆ ರೀತಿ ಮಾಡಿದ್ದರಿಂದಾಗಿ ಉತ್ತರ ಪ್ರದೇಶದಲ್ಲಿ ಯಾವ ದಾಂಧಲೆ ಆಗಲಿಲ್ಲ, ಯಾವ ಗಲಾಟೆ ಆಗಲಿಲ್ಲ. ಪಶ್ಚಿಮ ಬಂಗಾಳದಲ್ಲಿ ಇನ್ನಿಲ್ಲದ ಹಾಗೆ ಉಪಟಾಳ ಆಯಿತು. ಯಾಕಾಯಿತು? ಬೇಕು ಅಂತ ಅಲ್ಲಿ ಮುಖ್ಯಮಂತ್ರಿ ಮಾಡಿಸಿದ್ರು ಮಮತಾ ಬೇಗಂ. ಉತ್ತರ ಪ್ರದೇಶದಲ್ಲಿ ಹಾಗೆ ಮಾಡಲಿಕ್ಕಾಗಲಿಲ್ಲ, ಪಶ್ಚಿಮ ಬಂಗಾಳದಲ್ಲಿ ಮಾಡಿಸಿದ್ರು ಮಮತಾ ಬೇಗಂ. ಹಾಗೆ ಈಗ ಕಾಶ್ಮೀರದಲ್ಲಿ ಆಗಬೇಕಾಗಿರೋ ಕೆಲಸ ಅದೇ. ಯಾಕೆಂದರೆ ಈಗ ಕುದುರೆ ಸವಾರ ಯಾರು ಇದಕ್ಕಿದ್ದ ಅದ್ರ ಫೋಟೋ ಸಿಕ್ಕಿದೆ, ಯಾರ್ಯಾರು ಇವ್ರನ್ನ ಕರ್ಕೊಂಡು ಹೋಗ್ಲಿಕ್ಕೆ ಪ್ರಯತ್ನ ಮಾಡಿದ್ರು ಅವ್ರ ಬಗ್ಗೆ ಸಿಕ್ಕಿದೆ. ಜಿಪ್ಲೈನ್ ಹತ್ರ ಅಲ್ಲಾಹು ಅಕ್ಬರ್ ಅಲ್ಲಾಹು ಅಕ್ಬರ್ ಅನ್ನಲ್ಲ, ಅವನನ್ನು ಹಿಡ್ಕೊಂಡು ಹೋಗಿದ್ದಾರೆ. ಇವರ ಕುಟುಂಬಗಳು ಎಲ್ಲೆಲ್ಲಿದ್ದಾವೆ ಅನ್ನುವಂಥ ಎಲ್ಲ ಟ್ರೇಸ್ ಆಗ್ತಾ ಇದೆ. ಜೊತೆಗೆ 48 ಪ್ರೇಕ್ಷಣೀಯ ಸ್ಥಳಗಳನ್ನ ಬ್ಲಾಕ್ ಮಾಡಲಾಗಿದೆ, ಎಲ್ಲ ರೀತಿ ಬಂದೋಬಸ್ತ್ ಮಾಡಲಾಗಿದೆ. ಈ ಸವಲತ್ತುಗಳೇನಿದಾವಲ್ಲ, ಸವಲತ್ತುಗಳನ್ನ ನಿಲ್ಲಿಸಿದರೆ 90% ಉಗ್ರ ಕಾರ್ಯಕ್ರಮ ನಿಂತು ಹೋಗುತ್ತೆ ಇವ್ರದ್ದು. ಈತ OmarAbdullah ಬಾಯಿ ಬಡ್ಕೋತಾ ಇದ್ದಾನೆ, ಮೌನ ಪ್ರಾರ್ಥನೆ ಮಾಡಿದ್ವಿ, ಮೌನ ಪ್ರಾರ್ಥನೆ ಏನಕ್ಕೆ ಪ್ರಾರ್ಥನೆ ಮಾಡಿದೆ, ಯಾವತ್ತು ನೀನು ಪ್ರಾರ್ಥನೆ ಮಾಡಿದ್ದೆ, ಯಾವತ್ತು ಪಾಕಿಸ್ತಾನದ ಪರವಾಗಿ ಇದ್ದಂಥ ಕುಟುಂಬ ನಿಂದು, ನಿಮ್ಮ ಅಜ್ಜ ನಿಮ್ಮಪ್ಪ ನೀನು ಎಲ್ಲರೂ ಕೂಡ ಪಾಕಿಸ್ತಾನದ ಜೊತೆ ಮಾತುಕತೆ ನಡೆಸಬೇಕು ಅಂತ ಹೇಳಿದವರು, ಉಗ್ರರಿಗೆ ಅವಕಾಶ ಮಾಡಿಕೊಟ್ಟವರು. ಯಾವಾಗ ಕಾಶ್ಮೀರಿ ಪಂಡಿತರನ್ನು ಓಡಿಸುವಂಥ ಸ್ಕೆಚ್ ಆಗತ್ತೋ ಇವರಪ್ಪ ಇದ್ದಕ್ಕಿದ್ದ ರಾಜೀನಾಮೆ ಕೊಟ್ಟು ಲಂಡನ್ಗೆ ಹಾರೋಗ್ಬಿಡ್ತಾನೆ. ಅಲ್ಲಿಂದ ರಾಜ್ಯಪಾಲರು ತಡ ಆಗೋದ್ರೊಳಗೆ ಇಲ್ಲೆಲ್ಲ ಅಸ್ತವ್ಯಸ್ತ ಆಗಿ ಹೋಗಿರುತ್ತೆ. ಅದು ಕತೆ ನೆನೆಸ್ಕೊಂಡ್ರೆ ನನಗೆ ಮಾತಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅಂಥ ಸ್ಥಿತಿಯನ್ನು ಇವ್ರ ಕುಟುಂಬದವರು ನಿರ್ಮಾಣ ಮಾಡಿದ್ದು. ಈಗ ಹೇಳ್ತಾನೆ, ಸಂತಾಪ ಸಭೆ ಮಾಡಿದ್ದೀವಿ, ಶ್ರದ್ಧಾಂಜಲಿ ಸಭೆ ಮಾಡಿದ್ದೀವಿ, ಟಿ ಅವ್ರು ತೋರಿಸಿಲ್ಲ ಅಂತ ಹೇಳ್ತಾನೆ. ಕಾಶ್ಮೀರದ ಜನ ನರಳಿ ನರಳಿ ಸಾಯಬೇಕು ಈ ರೀತಿ ಕೆಲಸ ಮಾಡಿದರೆ ನಮ್ಗೆ ಇನ್ನೆಂದೂ ಬರಲ್ಲ ಪ್ರವಾಸಿಗರು ಅಂತ ಅವರಿಗೆ ಮನಮುಟ್ಟಬೇಕು. ಅಲ್ಲಿವರೆಗೂ ನಮ್ಮ ಹೋರಾಟ ನಡಿಬೇಕು. ಮತ್ತು ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.